ಓಂ ಗಂಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ.
ಕಾಲನೇಮಿನಿಹಾ ವೀರಃ ಶೌರಿಃ ಶೂರಜನೇಶ್ವರಃ ತ್ರಿಲೋಕಾತ್ಮಾ ತ್ರಿಲೋಕೇಶಃ ಕೇಶವಃ ಕೇಶಿಹಾ ಹರಿಃ.
ಓಂ ಕಾಲನೇಮಿನಿಘ್ನೇ ನಮಃ. ಕಾಲನೇಮಿ ಎಂಬ ರಾಕ್ಷಸ ದೇವತೆಗಳನ್ನು ಯುದ್ಧದಲ್ಲಿ ಸೋಲಿಸುತ್ತಾನೆ. ದೇವತೆಗಳು ವಿಷ್ಣುವಿನ ಬಳಿ ಬಂದು ಪ್ರಾರ್ಥನೆಯನ್ನು ಮಾಡುತ್ತಾರೆ. ಭಗವಂತ ತನ್ನ ಸುದರ್ಶನ ಚಕ್ರದಿಂದ ಕಾಲನೇಮಿಯನ್ನು ಸಂಹಾರ ಮಾಡುತ್ತಾನೆ. ಹೀಗಾಗಿ ಭಗವಂತ ಕಾಲನೇಮಿನಿಹ. ಓಂ ವೀರಾಯ ನಮಃ. ವಿಶಿಷ್ಟವಾದ ಜ್ಞಾನವನ್ನು ಪಡೆದ ಅಪರೋಕ್ಷ ಜ್ಞಾನಿಗಳನ್ನು ಪ್ರೇರೇಪಿಸುವವನು ಭಗವಂತ. ಹೀಗಾಗಿ ಭಗವಂತ ವೀರಃ. ಓಂ ಶೌರಯೇ ನಮಃ. ಶೂರಸೇನನ ಮಗ ವಸುದೇವ. ಭಗವಂತ ಕೃಷ್ಣಾವತಾರದಲ್ಲಿ ಶೂರನ ಶೂರಸೇನನ ವಂಶದಲ್ಲಿ ವಸುದೇವನ ಮಗನಾಗಿ ಅವತರಿಸುತ್ತಾನೆ. ಹೀಗಾಗಿ ಭಗವಂತ ಶೌರಿ. ಓಂ ಶೂರಜನೇಶ್ವರಾಯ ನಮಃ. ಸರ್ವರ ಸ್ವಾಮಿಯಾಗಿರುವ ಭಗವಂತ ಎಲ್ಲ ಶೂರಜನರಿಗೂ ಒಡೆಯನಾಗಿದ್ದಾನೆ. ಹೀಗಾಗಿ ಭಗವಂತ ಶೂರಜನೇಶ್ವರ. ಓಂ ತ್ರಿಲೋಕಾತ್ಮನೇ ನಮಃ. ಸ್ವರ್ಗಲೋಕ, ಭೂಲೋಕ, ಪಾತಾಳಲೋಕ ಎಂಬ ಮೂರು ಲೋಕಗಳಲ್ಲೂ ನಿಂತು ಎಲ್ಲವನ್ನೂ ಮಾಡುವವನು, ಮಾಡಿಸುವವನು ಭಗವಂತ. ಹೀಗಾಗಿ ಭಗವಂತ ತ್ರಿಲೋಕಾತ್ಮ. ಓಂ ತ್ರಿಲೋಕೇಶಾಯ ನಮಃ. ಭಗವಂತ ಸರ್ವಲೋಕಗಳ, ಸಕಲ ಜೀವಿಗಳ, ಸರ್ವದರ ಸರ್ವರ ಸ್ವಾಮಿಯಾಗಿದ್ದಾನೆ. ಭಗವಂತನ ಆಜ್ಞಾನುಸಾರ, ಸಂಕಲ್ಪಾನುಸಾರ, ಇಚ್ಛಾನುಸಾರ ಎಲ್ಲರೂ ತಮ್ಮ ತಮ್ಮ ಕರ್ಮಗಳಲ್ಲಿ, ಕರ್ತವ್ಯಗಳಲ್ಲಿ ಇರುತ್ತಾರೆ. ಹೀಗಾಗಿ ಭಗವಂತ ತ್ರಿಲೋಕೇಶ. ಓಂ ಕೇಶವಾಯ ನಮಃ. ಸೂರ್ಯನ ಕಿರಣಗಳಲ್ಲಿ ಸನ್ನಿಹಿತನಾಗಿ ಜಗತ್ತನ್ನು ರಕ್ಷಿಸುವವನು ಭಗವಂತ. ಹೀಗಾಗಿ ಭಗವಂತ ಕೇಶವ. ಓಂ ಕೇಶಿಘ್ನೇ ನಮಃ. ದುಷ್ಟನಾದ ಕಂಸ ಕೃಷ್ಣನನ್ನು ಸಂಹಾರ ಮಾಡಬೇಕೆಂದು ಅನೇಕ ವಿಧವಾಗಿ ಪ್ರಯತ್ನವನ್ನು ಪಡುತ್ತಾನೆ. ಹಾಗೆ ಪ್ರಯತ್ನ ಪಡುವಾಗ ಕೇಶಿ ಎಂಬ ರಾಕ್ಷಸನನ್ನು ಕರೆದು ಕೃಷ್ಣನನ್ನು ಕೊಲ್ಲಲು ಹೇಳುತ್ತಾನೆ ಕಂಸ. ಕುದುರೆಯ ರೂಪದಲ್ಲಿ ಕೃಷ್ಣನ ಬಳಿಗೆ ಕೇಶಿ ಬರುತ್ತಾನೆ. ಆ ಕೇಶಿಯನ್ನು ಕೃಷ್ಣ ಸಂಹಾರ ಮಾಡುತ್ತಾನೆ. ಹೀಗಾಗಿ ಭಗವಂತ ಕೇಶಿಹ.
ಓಂ ಹರಯೇ ನಮಃ. ಸದಾಕಾಲ ಸ್ತೋತ್ರ ಮಾಡಿದವರ ಪಾಪಗಳನ್ನು, ಸಂಸಾರ ಬಂಧನವನ್ನು ನಾಶ ಮಾಡುವ ಕರುಣಾಳು ಭಗವಂತ. ಹೀಗಾಗಿ ಭಗವಂತ ಹರಿಹಿ. ಹೀಗೆ ನಾಲ್ಕಾರು ತೊದಲು ಮಾತುಗಳನ್ನು ಆಡಿದ್ದೇನೆ. ಇದರಲ್ಲಿ ಏನಾದರೂ ತಪ್ಪುಗಳು ಇದ್ದರೆ ಆ ತಪ್ಪುಗಳನ್ನು ಬಿಟ್ಟು ಒಳ್ಳೆಯದು ಅಂತ ಏನಾದರೂ ಇದ್ದರೆ ಆ ಒಳ್ಳೆಯದನ್ನು ಮಾತ್ರ ಸ್ವೀಕರಿಸಬೇಕು ಅಂತ ಹೇಳಿ ಪ್ರಾರ್ಥನೆ. ಈ ನುಡಿಗಳನ್ನೆಲ್ಲ ಆಡಿಸಿದ ಭಗವಂತನಿಗೇ ಸರ್ವವೂ ಸಮರ್ಪಿತ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು.